ಇವತ್ತಿನ ಈ ಫ್ರೆಶರ್ಸ್ ಡೇ ಮತ್ತು ಓರಿಯಂಟೇಷನ್ ಈ ಸುಂದರ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ಸಾಯಿರಾಮ್ ಕಮಿಟಿಯ ಅಧ್ಯಕ್ಷರು ಆಗಿರ್ತಕ್ಕಂಥ ಹಾಗೂ ಗಜೇಂದ್ರಗಡ ಮತ್ತು ಸುತ್ತಮುತ್ತಲಿನ ಗ್ರಾಮಗಳಿಗೆ ಖ್ಯಾತ ವೈದ್ಯರು, ಸರಳ ಸಜ್ಜನಿಕೆ ವ್ಯಕ್ತಿತ್ವ ಉಳ್ಳವರಾಗಿರ್ತಕ್ಕಂಥ ಹಿರಿಯರಾಗಿರುವಂಥ ಡಾಕ್ಟರ್ ಜಿ ಎಸ್ ಜೀರೆ ಸರ್ ಅವರೇ, ವೇದಿಕೆ ಮೇಲೆ ಇಷ್ಟೊತ್ತಿನವರೆಗೆ ಬಹುಶಃ ಬಸವಣ್ಣನವರು ಮಾತು ಹೇಳ್ತಾರ, ವಿಚಾರವಂತರಿಗಿಂತ ಆಚಾರವಂತರು ಲೇಸು ಅಂತ. ವಿಚಾರವಂತರು ಕೇವಲ ತಮ್ಮ ವಿಚಾರಗಳನ್ನು ಮಾತ್ರ ಪ್ರಸ್ತುತಪಡಿಸ್ತಾರೆ, ಆಚಾರವಂತರು ತಾವು ಮಾಡಿರ್ತಕ್ಕಂಥ ಸೇವೆಗಳನ್ನು ಪ್ರಸ್ತುತಪಡಿಸ್ತಾರೆ. ಅವರು ತಮ್ಮ ವಿಚಾರದಲ್ಲಿ ಆಚರಣೆಯನ್ನ ಮಾಡ್ತಾ ಇರ್ತಾರೆ. ಸೊ ಬಹಳ ನಮಗೆ ಖುಷಿ ಮತ್ತೆ ಹೆಮ್ಮೆ ಏನು ಅಂತಂದ್ರೆ, ಒಂದು ಒಳ್ಳೆ ಮೋಟಿವೇಶನ್ ಸ್ಪೀಚ್ ಮಾಡಿದಂಥ ರಿಸೋರ್ಸ್ ಪರ್ಸನ್ ಅವರು, ಅದ್ರ ಜೊತೆಗೆ ಯಾವ ರೀತಿಯಾಗಿ ಈ ಫೀಲ್ಡ್ನಲ್ಲಿ ಸೇವೆಯನ್ನು ಸಲ್ಲಿಸಬೇಕು ಅನ್ನುವಂಥದ್ದನ್ನ ತಮ್ಮ ಮೋಟಿವೇಶನ್ ಸ್ಪೀಚ್ ಮೂಲಕ ನಮ್ಗೆ ಇಲ್ಲಿವರೆಗೆ ಅವರನ್ನ ನಿಮ್ಮನ್ನ ಕಂಟ್ರೋಲ್ನಲ್ಲಿ ಇಟ್ಕೊಂಡು ನಿಮಗೆ ಮನಮುಟ್ಟುವಂತೆ ಮಾತನಾಡಿರ್ತಕ್ಕಂಥ ಇವತ್ತಿನ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿರ್ತಕ್ಕಂಥ ವಿನ್ಸೆಂಟ್ ಪಾಟೀಲ್ ಸರ್ ಅವರೇ, ಅದೇ ರೀತಿಯಾಗಿ ಕ್ರಿಯಾಶೀಲ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥವ್ರು, ಬಹುಶಃ face is index of mind ಅಂತಾರೆ. ನಾವು ಬಹಳ ಜನ ಪಾಲಕರಿದ್ರಿಲ್ಲ, ಆ ಅನ್ನ ಬಾಯ್ಡ್ ಆಗಿದೆ ಇಲ್ಲ ಅಂತೇಳಿ ಪೂರ್ತಿ ಕೈ ಹಾಕಿ ಡಬರಿಯಿಂದ ನೋಡಲ್ಲ, ಒಂದು ಅಗಳು ತಗೊಂಡು ಒತ್ತಿ ನೋಡಿದ್ರೆ ಗೊತ್ತಾಗುತ್ತೆ ಅನ್ನ ಬಂದೈತೆ ಇಲ್ಲ ಅಂತೇಳಿ. ಬಂದ ಕೆಲವೇ ನಿಮಿಷಗಳಲ್ಲಿ ಸರ್ ವ್ಯಕ್ತಿತ್ವವನ್ನು ಅರ್ಥ ಮಾಡಿಕೊಂಡೆ. ಸೊ ಅಂತ ಪ್ರಾಚಾರ್ಯ ನಿಮಗೆ ಸಿಕ್ಕಿರುವಂಥದ್ದೆಲ್ಲ ನೀವು ಭಾಗ್ಯಶಾಲಿಗಳು. ಸೊ ಈ ಬಿ ಎಸ್ ಸಿ ನರ್ಸಿಂಗ್ ಕಾಲೇಜಿನ ಪ್ರಾಚಾರ್ಯ ಆಗಿರ್ತಕ್ಕಂಥ ಸೋಮಶೇಖರಯ್ಯ ಕಲ್ಮಾಡ್ ಸರ್ ಅವರೇ, ಸೊ ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಈ ಸಂಸ್ಥೆ ಎಲ್ಲ ಬೋಧಕ ಬೋಧಕೇತರ ಸಿಬ್ಬಂದಿ ವರ್ಗದವರೇ, ಜೊತೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಮಾಧ್ಯಮದ ಸ್ನೇಹಿತರೆ, ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿರ್ತಕ್ಕಂಥ ಎಲ್ಲ ಈ ಸಂಸ್ಥೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಹಾಗೂ ಎಲ್ಲ ಪಾಲಕ ಬಂಧುಗಳೇ, ಬಹುಶಃ ನನಗೆ ಈ ಕಾರ್ಯಕ್ರಮಕ್ಕೆ ನೀವು ಬರ್ಬೇಕು ಅಂತೇಳಿ ಸರ್ ಬಹಳ ಪ್ರೀತಿಯಿಂದ ಆಹ್ವಾನ ಮಾಡಿದ್ರು ಜೀರೆ ಸರ್. ಸುಮಾರು ಸರ್ ನಾನು ಇಂಟ್ರೊಡ್ಯೂಸ್ ಮಾಡುವಾಗ ಹೇಳ್ತಾ ಇದ್ರು, ಇಪ್ಪತ್ತೊಂದು ವರ್ಷ ಉಪನ್ಯಾಸಕನಾಗಿ ಸೇವೆ ಸಲ್ಲಿಸಿದ್ದೇನೆ, ಮೂರನೇ ವರ್ಷ ಪ್ರಾಚಾರ್ಯರಾಗಿ ಸೇವೆ ಸಲ್ಲಿಸ್ತಿದ್ದೇನೆ. ಬಹಳಷ್ಟು ಜನ ವಿದ್ಯಾರ್ಥಿಗಳು ಇಲ್ಲಿದ್ದಾರೆ, ನಮ್ಮ ವಿದ್ಯಾರ್ಥಿ ಕಾಲೇಜಿನ ವಿದ್ಯಾರ್ಥಿಗಳು. ಸೊ ನೀವು ಇಂಥ ದಿನ ಒಂದು ಕಾರ್ಯಕ್ರಮ ಐತಿ, ಗೆಸ್ಟ್ ಆಫ್ ಆನರ್ ಆಗಿ ಬರ್ಬೇಕು ಸರ್ ಅಂತಂದ್ರು. ಸೊ ನನಗೆ ಯೋಚನೆ ಬಂತು, ಯಾಕೆ ಅಂತಂದ್ರೆ ನಮ್ಮ ಫೀಲ್ಡ್ ಬೇರೆ, ನಾವು ನನ್ನ ಸಬ್ಜೆಕ್ಟ್ ಎಕನಾಮಿಕ್ಸು, ನಾನು ಎಕನಾಮಿಕ್ಸ್ ಸಾಕಷ್ಟು ಆರ್ ಪಿ ಐ ವರ್ಕ್ ಮಾಡಿದ್ದೀನಿ. ಬಟ್ ಮೆಡಿಕಲ್ ಸ್ಟೂಡೆಂಟ್ಸು, ನರ್ಸಿಂಗ್ ಸ್ಟೂಡೆಂಟ್ಸ್ಗೆ ಏನು ನಾನು ಸ್ಪೀಚ್ ಮಾಡಬಲ್ಲೆ ಅನ್ನುವಂಥದ್ದು. ಆದಾಗ್ಯೂ ಕೂಡ ಬಹಳ ದಿನಗಳಿಂದ ಪರಿಚಿತರು ಸರ್, ನನಗೆ ಬಹಳ ಆತ್ಮೀಯತೆ. ನಮ್ಮ ಎಷ್ಟು ಆತ್ಮೀಯತೆ ಅಂತಂದ್ರೆ ಅವರು ಕುಲಕರ್ಣಿ ಸರ್ ಬಂದ ತಕ್ಷಣ ಹೇಳ್ತಾ ಇದ್ರು ಅವ್ರಿಗೆ, ಏ ನಾವೆಲ್ಲ ಬೀಗರು ಚೆನ್ನಾಗಿ ನೋಡ್ಕೋಬೇಕು, ತಂಗಿ ಕೊಟ್ಟು ನಿಮಗೆ ಅಂತೇಳಿ. ಅಷ್ಟು ಆತ್ಮೀಯತೆ ಇರೋದ್ರಿಂದ ಅವ್ರು ಹೇಳಿದ ತಕ್ಷಣ ಹಿಂದೆ ಮುಂದೆ ಯೋಚನೆ ಮಾಡ್ದಂಗೆ ಒಪ್ಕೊಂಡಿಲ್ಲ ಸರ್, ನಾನು ಬರ್ತೇನೆ ಅಂತೇಳಿ ಒಪ್ಕೊಂಡೆ. ಅವ್ರ ಪ್ರೀತಿಯಿಂದ ಕರೆದಿದ್ದಕ್ಕಾಗಿ ಮೊದಲನೇದಾಗಿ ಅವರಿಗೆ ನಾನು ವೈಯಕ್ತಿಕವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಸ್ನೇಹಿತರೆ, ಬಹುಶಃ ರಾಷ್ಟ್ರದ ಆಧಾರ ಸ್ತಂಭಗಳು ಅಂತೇಳಿ ನಾಲ್ಕು ಸ್ತಂಭಗಳನ್ನು ನಾವು ಗುರುತಿಸ್ತೇವೆ. ಏನ್ ಸ್ತಂಭಗಳು ಅಂತಂದ್ರೆ, ಒಂದು ವೈದ್ಯಕೀಯ ಕ್ಷೇತ್ರ, ಇನ್ನೊಂದು ಕೃಷಿ ಕ್ಷೇತ್ರ, ಮತ್ತೊಂದು ರಕ್ಷಣಾ ಕ್ಷೇತ್ರ, ಇನ್ನೊಂದು ವೈದ್ಯಕೀಯ, ರಕ್ಷಣಾ, ಕೃಷಿ ಮತ್ತು ಇದು ಶಿಕ್ಷಣ ಕ್ಷೇತ್ರ ಅಂತ. ಸೊ ಈಗ ಯಾಕೆ ನಾವು ಆಧಾರ ಸ್ತಂಭಗಳು ಅಂತ ಕರಿತೇವೆ ಅಂತಂದ್ರೆ, ಈಗ ಸರ್ ಮಾತಾಡುವಾಗ ಒಂದು ಉದಾಹರಣೆಯನ್ನ ಕೊಟ್ಟರು ನಿಮಗೆ. ಕೋವಿಡ್ ನೈನ್ಟೀನ್ ಅಂತ ಒಂದು ಕಾಲಘಟ್ಟದಲ್ಲಿ ಇದು ಕೇವಲ ಭಾರತ ದೇಶದಲ್ಲಿ ಅಷ್ಟೇ ಅಲ್ಲ, ಜಗತ್ತಿನಾದ್ಯಂತ ಎಂಥ ಸಂದರ್ಭ ಎಂಥ ಪರಿಸ್ಥಿತಿ ಇತ್ತು ಅನ್ನುವಂಥದ್ದನ್ನ ನೀವು ನಾವೆಲ್ಲ ಕಂಡಿದ್ದೀವಿ. ಅಂಥ ಪರಿಸ್ಥಿತಿಯಲ್ಲಿ ಭಾರತ ದೇಶದ ಸಾರ್ವಜನಿಕರಿಗೆ, ಭಾರತ ದೇಶದ ಜನರಿಗೆ ಧೈರ್ಯವನ್ನು ತುಂಬಿರ್ತಕ್ಕಂಥ ರಂಗ ಯಾವುದಾದ್ರೂ ಇದ್ರೆ ಅದು ವೈದ್ಯಕೀಯ ರಂಗ ಅಂತ ಹೇಳ್ತೇವೆ. ಸಾಕಷ್ಟು ಜನ ಭಯದಿಂದಲೇ ಮರಣವನ್ನು ಹೊಂದಿದರು. ಅದು ರೋಗ ಎಷ್ಟು ಪರಿಣಾಮಕಾರಿಯಾಗಿತ್ತು ಏನಂತ ಗೊತ್ತಾಗ್ಲಿಲ್ಲ. ಆದ್ರೆ ಆ ರೋಗ ಬಂದಿರೋದನ್ನ ಮೀಡಿಯಾದಲ್ಲಿ ನಾವು ನೋಡಿರೋದನ್ನ ನೋಡ್ಕೊಂಡು ಏನ್ ಮಾಡಿದ್ವಿ ಅಂತಂದ್ರೆ, ಬಹಳಷ್ಟು ಜನ ನಿಮ್ಮ ಹಿರಿಯರಲ್ಲಿ, ನಿಮ್ಮ ಕುಟುಂಬದಲ್ಲಿ, ನಿಮ್ಮ ಸಂಬಂಧಿಕರು ಯಾರೋ ಒಬ್ರು ಹೋಗಿರ್ತಾರೆ. ಅವಾಗ ನಮ್ಮ ಸಂಬಂಧಿಕರು, ನಮ್ಮ ಕುಟುಂಬದಲ್ಲಿ ಯಾರೋ ಒಬ್ರು ಹೋಗಿರ್ತಾರೆ. ಸೊ ಆ ರೋಗದ ತೀವ್ರತೆಗಿಂತ ಭಯದ ತೀವ್ರತೆ ಜಾಸ್ತಿಯಾಗಿ ಅಲ್ಲಿ ಮರಣವನ್ನು ಹೊಂದಿರತಕ್ಕಂಥವರನ್ನ ನೋಡ್ತೇವೆ. ಹಾಗಾಗಿ ವೈದ್ಯಕೀಯ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಕ್ಕಂಥ ವೈದ್ಯ ಹರಿನಾರಾಯಣ ಅಂತ ಒಂದು ಮಾತಿದೆ. ಅಂದ್ರ ನಾವು ವೈದ್ಯರನ್ನ ದೇವರಿಗೆ ಹೋಲಿಕೆ ಮಾಡ್ತೇವೆ. ಮತ್ತೆ ಆ ವೈದ್ಯಕೀಯ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಕ್ಕಂಥ ಇಲ್ಲಿವರೆಗೂ ವಿನ್ಸೆಂಟ್ ಸರ್ ಹೇಳ್ತಾ ಇದ್ರು ನಿಮಗೆ ಯಾವ್ಯಾವ ರೀತಿಯಾಗಿರ್ತಕ್ಕಂಥ ಸಂದರ್ಭಗಳು ಬರ್ತವೆ, ಆ ಪರಿಸ್ಥಿತಿಯಲ್ಲಿ ನೀವೆಲ್ಲ ಯಾವ ರೀತಿಯಾಗಿ ಕಾರ್ಯವನ್ನ ಮಾಡ್ಲಿಕ್ಕೆ, ಸೇವೆಯನ್ನ ಮಾಡ್ಲಿಕ್ಕೆ ಸನ್ನದ್ಧರಾಗಿರ್ಬೇಕು ಅನ್ನುವಂಥದ್ದು. ಅದಕ್ಕೆ ನಾನು ಹೇಳಿದೆ ಆಚಾರವಂತರು ಅವರು ಅಂತ ತಮ್ಮ ಉದಾಹರಣೆಯನ್ನ ಕೊಟ್ಕೊಂಡು ಹೇಳ್ತಾ ಇದ್ರು. ಸೊ ಅಂತ ಕೆಲಸವನ್ನ, ಕಾರ್ಯವನ್ನ ಮಾಡ್ಲಿಕ್ಕೆ ಯಾವತ್ತೂ ಕೂಡ ನೀವು ಸನ್ನದ್ಧರಾಗಿರ್ತೀರಿ. ಹಾಗಾಗಿ ವೈದ್ಯಕೀಯ ರಂಗ, ವೈದ್ಯಕೀಯ ಕ್ಷೇತ್ರ ಜಗತ್ತಿನ ಆಧಾರ ಸ್ತಂಭ ಅಂತ ಹೇಳ್ತೇವೆ. ಇನ್ನು ರೈತ, ಕೃಷಿ ಕ್ಷೇತ್ರದಲ್ಲಿ ರೈತ ಬೆಳೆದೇ ಇದ್ರ ನಾವು ಊಟ ಮಾಡ್ಬೇಕು, ಪ್ರತಿದಿನ ಬೆಳಿಗ್ಗೆ ಟಿಫಿನ್ ಮಾಡ್ಬೇಕು, ಮಧ್ಯಾಹ್ನ ಊಟ ಮಾಡ್ಬೇಕು, ರಾತ್ರಿ ಊಟ ಮಾಡ್ಬೇಕು, ಮಲಗ್ಬೇಕು. ಬೆಳಿಗ್ಗೆ ಟಿಫಿನ್, ಮಧ್ಯಾಹ್ನ ಊಟ, ರಾತ್ರಿ ಊಟ ಬೇಕು ಅಂದ್ರೆ ನಮ್ಗೆ ಯಾರು ಬೇಕು ಅಂದ್ರೆ ರೈತ ಬೇಕು. ಹಾಗಾಗಿ ಭಾರತ ದೇಶದ ಎರಡನೇ ಪ್ರಧಾನಮಂತ್ರಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಹೇಳ್ತಾರ, ಜೈ ಜವಾನ್ ಜೈ ಕಿಸಾನ್ ಅಂತಾರೆ. ಜೈ ಜವಾನ್ ಅಂತಂದ್ರ ದೇಶವನ್ನು ಕಾಯುವಂತ ರಕ್ಷಕ, ಜೈ ಕಿಸಾನ್ ಅಂತಂದ್ರೆ ನಮಗೆಲ್ಲ ಅನ್ನ ಹಾಕುವಂತ ರೈತ ಅಂತ. ಸೊ ಈ ರೀತಿ ರೈತನು ಮುಖ್ಯ, ದೇಶವನ್ನ ಕಾಯುವಂತ ಯೋಧನು ಮುಖ್ಯ. ನನಗ ಅವ್ರ ಮಾತನ್ನ ಕೇಳುವಾಗ ಬಹಳ ಖುಷಿಯಾಗಿರುವಂಥದ್ದು ಏನಂತಂದ್ರ, ಅವರೆಲ್ಲೋ ಒಂದು ಕೋವಿಡ್ ನೈನ್ಟೀನ್ ಅಂತ ಪರಿಸ್ಥಿತಿಯಲ್ಲಿ ಹೋಗಿ ಒಂದು ಡೆಲಿವರಿ ಮಾಡಿಸ್ಕೊಂಡಾಗ ಆ ಪಾಪು ಒಬ್ಬ ಯೋಧನ ಮಗ ಆಗಿದ್ದ ಅಥವಾ ಯೋಧನ ಮಗ ಆಗಿದ್ದ ಅನ್ನುವಂಥದ್ದು ಏನಿದೆಯಲ್ಲ, ಅದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಆ ಯೋಧ ಒಬ್ಬ ನಗ್ತಾ ಇದ್ದ, ಅವ ಖುಷಿಯಾಗಿದ್ದ ಅಂತಂದ್ರ ಅದಕ್ಕೆ ಬೆಲೆ ಕಟ್ಟಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ರಕ್ಷಣಾ ಕ್ಷೇತ್ರವೂ ಬಹಳಷ್ಟು ಮುಖ್ಯವಾಗಿರ್ತಕ್ಕಂಥದ್ದು. ಅದ್ರ ಜೊತೆಯಲ್ಲಿ ಶಿಕ್ಷಣ ಕ್ಷೇತ್ರವನ್ನು ನಾವು ತೆಗೆದುಕೊಂಡ್ವಿ ಅಂತಂದ್ರ ಶಿಕ್ಷಣ ಎಲ್ಲದಕ್ಕೂ ಮೂಲ ಅಂತ ಹೇಳ್ತೇವೆ. ಇದು ವೈದ್ಯಕೀಯ ಶಿಕ್ಷಣ ಇರ್ಬೋದು, ವೃತ್ತಿಪರ ಶಿಕ್ಷಣ ಇರ್ಬೋದು, ಪ್ರಾಥಮಿಕ ಶಿಕ್ಷಣ ಇರ್ಬೋದು, ಪ್ರೌಢ ಶಿಕ್ಷಣ ಇರ್ಬೋದು, ಪದವಿ ಶಿಕ್ಷಣ ಇರ್ಬೋದು. ಇವೆಲ್ಲವುಗಳನ್ನ ಈ ಶಿಕ್ಷಣದ ಇಲಾಖೆಗಳಲ್ಲಿ ಬೇರೆ ಬೇರೆ ಮಾಡ್ತೇವೆ ನಾವು. ತಾಂತ್ರಿಕ ಶಿಕ್ಷಣ ಅಂತ ಕರಿತೀವಿ, ವೈದ್ಯಕೀಯ ಶಿಕ್ಷಣ ಅಂತ ಕರಿತೀವಿ, ಪ್ರಾಥಮಿಕ ಪ್ರೌಢ ಮತ್ತು ಪದವಿ ಶಿಕ್ಷಣ ಅಂತ ಕರಿತೀವಿ. ಶಿಕ್ಷಣದಲ್ಲಿ ಬದಲಾವಣೆ ಆಗಿರ್ಬೋದು, ಆದ್ರೆ ಈ ಶಿಕ್ಷಣ ಅನ್ನುವಂಥದ್ದು ಬಹಳ ಪ್ರಮುಖವಾಗಿರ್ತಕ್ಕಂಥ ಕಾಲಘಟ್ಟದಲ್ಲಿ ನಾವು ಇದನ್ನ ಬೆಳೆಸ್ಕೊಂಡು ಹೋಗ್ಬೇಕಾದಂಥ ಸನ್ನಿವೇಶದಲ್ಲಿದೆ. ಭಾರತ ದೇಶ ಸ್ವಾತಂತ್ರ್ಯ ಗಳಿಸಿಕೊಟ್ಟಾಗ ಕೇವಲ ನಮ್ಮ ದೇಶದಲ್ಲಿ ಮೂವತ್ತಾರರಿಂದ ನಲವತ್ತು ಪರ್ಸೆಂಟೇಜ್ ಲಿಟ್ರಸಿ ಇತ್ತು ಅಷ್ಟೇ. ಆದ್ರೆ ಈಗ ಎಂಬತ್ತ ಐದು ಪರ್ಸೆಂಟೇಜ್ ಲಿಟ್ರಸಿ ಬಂದಿದ್ದೇವೆ ನಾವು. ಸೊ ಈ ಲಿಟ್ರಸಿ ಪ್ರಮಾಣ ಜಾಸ್ತಿ ಆದಂತೆ ನಾವೆಲ್ಲರೂ ಕೂಡ ಸಾಕಷ್ಟು ಅಭಿವೃದ್ಧಿಯನ್ನು ಹೊಂದಿರತಕ್ಕಂಥ ಕುಟುಂಬಗಳನ್ನ ಕಾಣ್ತಾ ಇದ್ದೀವಿ, ಸರ್ಕಾರಗಳನ್ನ ಕಾಣ್ತಾ ಇದ್ದೀವಿ, ರಾಜ್ಯವನ್ನ, ದೇಶವನ್ನ ಕಾಣ್ತಾ ಇದ್ದೀವಿ. ಸೊ ಇವೆಲ್ಲ ಡೆವಲಪ್ಮೆಂಟ್ ಯಾಕೆ ಆಗ್ತಾ ಇದೆ ಅಂತಂದ್ರೆ ಮೇನ್ ಲಿಟ್ರಸಿ, ಸಾಕ್ಷರತೆ ಅಂತ. ಸೊ ಆ ರೀತಿಯಾಗಿ ಶಿಕ್ಷಣ ಇರ್ಬೋದು, ಕೃಷಿ ಇರ್ಬೋದು, ವೈದ್ಯಕೀಯ ರಂಗ ಇರ್ಬೋದು, ಆಮೇಲೆ ರಕ್ಷಣಾ ಸೇವೆ ಅಂತ ಇರ್ಬೋದು, ಇವೆಲ್ಲ ದೇಶದ ಆಧಾರ ಸ್ತಂಭಗಳು. ಹಾಗಾಗಿ ನೀವು ಈ ದೇಶದ ಆಧಾರ ಸ್ತಂಭಗಳಲ್ಲಿ ಒಂದು ಸ್ತಂಭ ನೀವು. ಈಗ ನಾಲ್ಕು ಪಿಲ್ಲರ್ಗಳಿಂದ ಒಂದು ಬಿಲ್ಡಿಂಗ್ ಇರ್ತೈತೆ. ಆ ಬಿಲ್ಡಿಂಗ್ ನಲ್ಲಿ ಒಂದು ಪಿಲ್ಲರ್ ಏನಾದ್ರೂ ಸ್ವಲ್ಪ ವೀಕ್ ಆಯ್ತು ಅಂತಂದ್ರ ಆ ಬಿಲ್ಡಿಂಗ್ ನಿಲ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಆ ನಾಲ್ಕು ಪಿಲ್ಲರ್ಗಳು ಸ್ಟ್ರಾಂಗ್ ಆಗಿರ್ಬೇಕಾಗ್ತದೆ. ಆ ಪಿಲ್ಲರ್ಗಳಲ್ಲಿ ನೀವು ಏನು ಸಮಾಜ ಉನ್ನತಿಯಾಗಿ ಕಾಣ್ಬೇಕು ಅಂತಂದ್ರ ನೀವು ಯಾವ ರೀತಿಯಾಗಿ ನಿಮ್ಮ ಕೊಡುಗೆಗಳನ್ನ ಕೊಡ್ಬೇಕು, ಅವುಗಳನ್ನ ಸರಿಯಾದ ರೀತಿಯಲ್ಲೇ ಕೊಡ್ಬೇಕು. ಇದು ಬಂದು ಇನ್ನ ನೀವೆಲ್ಲ ಬಹಳಷ್ಟು ಆಸೆಯಿಂದ ಇಟ್ಕೊಂಡು ಬಂದಿದ್ರಿ ಇಲ್ಲಿ. ನಾವು ನಾಲ್ಕು ವರ್ಷ ಬಿ ಎಸ್ ಸಿ ನರ್ಸಿಂಗ್ ಮಾಡ್ತೀವಿ, ನಾಳೆ ನಮಗೆ ಒಳ್ಳೆ ಜಾಬ್ ಸಿಗ್ಬೋದು ಅಂತ. ಇದರಲ್ಲಿ ಸರ್ ಹೇಳುವಾಗ ಹೇಳ್ತಾ ಇದ್ರು, ಎರಡು ರೀತಿಯಾಗಿರ್ತಕ್ಕಂಥ ಅಪಾರ್ಚುನಿಟೀಸ್ ಅದಾವ. ಒಂದು, ನೀವು ಟೀಚಿಂಗ್ ಲೈನಿಗೂ ಹೋಗ್ಬೋದು, ಇನ್ನೊಂದು ನೀವು ಬೇಕಾದ್ರೆ ವೃತ್ತಿನೂ ಕೂಡ ಮಾಡ್ಬೋದು, ಸೇವೆಯನ್ನ ಮಾಡ್ಬೋದು. ಸೊ ಅಲ್ಲಿ ಸೇವೆಯನ್ನು ಮಾಡುವಾಗ ಅಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ಸ್ ಇರ್ತವೆ, state government, central government, private hospitals ಇರ್ತವೆ. ಸೊ ಇವೆಲ್ಲವುಗಳಲ್ಲಿ ನೀವು ಸೇವೆಯನ್ನು ಸಲ್ಲಿಸಬೇಕು. ಬಟ್ ಸೇವೆಯನ್ನ ಸಲ್ಲಿಸುವಂತ ಸಂದರ್ಭದಲ್ಲಿ ಸರ್ ಏನು ಹೇಳಿಲ್ಲ, ಒಂದು ನಾಲ್ಕು ಪಾಯಿಂಟ್ಸ್ ಅನ್ನು ನಾವೆಲ್ಲ ನೆನಪು ನೀವೆಲ್ಲ ನೆನಪಿಟ್ಕೊಳ್ಬೇಕಾಗ್ತದೆ. ಸೇವೆಯ ಮುಖ್ಯ ಉದ್ದೇಶ ಆಗಿರ್ಬೇಕು ಅಂತ. ಯಾವತ್ತೂ ಕೂಡ ನೀವೀಗ ಒಂಬತ್ತು ಗಂಟೆಯಿಂದ ಎಷ್ಟು ಗಂಟೆವರೆಗೂ ಕಾಲೇಜಿನಲ್ಲಿ ಇರ್ತಿಲ್ಲ, ಅದಕ್ಕಿಂತ ಅವ್ರೇನ್ ಸರ್ ಹೇಳಿದ್ರಲ್ಲ, ಏನು ಅಂತಂದ್ರೆ ಸೆವೆನ್ ಅಂದ್ರೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇರ್ಬೇಕು ಅಂತ. ಇದು ಯಾವತ್ತೂ ಕೂಡ ಟ್ವೆಂಟಿ ಫೋರ್ ಇಂಟು ಸೆವೆನ್ ನೀವು ಯೋಧರು ಇಬ್ರು ಅಷ್ಟೇ.
ಈಗ ಯಾರಾದ್ರೂ ಒಬ್ಬ ಪೇಷಂಟ್ ಬಂದ್ರೆ, ನೋಡಪ್ಪ ಈಗ ಬಂದ್ಬಿಟ್ರೆ ನಾನು ಇಲ್ಲಿವರೆಗಿನ ಹಾಸ್ಪಿಟ್ಲಲ್ಲೇ ಇದ್ದೆ, ಬೇರೆ ಯಾರಿಗಾರು ಹೇಳ್ತಾರೆ ಡಾಕ್ಟರ್ ಅನ್ನುವಂಥ ಭಾವನೆ ಇರಬಾರ್ದು. ಅಂದ್ರೆ ನಿಮ್ಮಿಂದ ಒಂದು ಜೀವ ಉಳಿ ಉಳಿಯುವಂತ ಸಾಧ್ಯತೆ ಇರ್ತೈತಲ್ಲೇ. ಆ ಕಾರಣಕ್ಕಾಗಿ ಅದನ್ನ ನೀವೆಲ್ಲವನ್ನ ಅರ್ಥ ಮಾಡ್ಕೊಂಡು ಮುಂದೆ ನಿಮ್ಮ ವೃತ್ತಿ ಹೋದಾಗ ಸರಿಯಾದ ರೀತಿಯಲ್ಲಿ ಸೇವೆ ಸಲ್ಲಿಸಿದ್ರಿಂದ ಸಮಾಜಕ್ಕೆ ನೀವು ಕೊಡ್ತಕ್ಕಂಥ ದೊಡ್ಡ ಕೊಡುಗೆ ಅದು, ದೇಶಕ್ಕೆ ಕೊಡ್ತಕ್ಕಂಥ ದೊಡ್ಡ ಕೊಡುಗೆ. ನಾವ್ ಏನ್ ಮಾಡ್ಬಲ್ವಿ ರಾಷ್ಟ್ರಕ್ಕೆ ಅಂತಂದ ಅಲ್ಲ, ನಾವು ಕೊಡ್ತಕ್ಕಂಥ ಸಣ್ಣ ಸಣ್ಣ ಕೊಡುಗೆಗಳೇ ದೇಶವನ್ನ ಕಟ್ಟುವಂತ ಕೆಲಸ ಆಗಿರ್ಬೋದು. ಹಾಗಾಗಿ ಆ ಕೊಡುಗೆಗಳನ್ನು ಕೊಡುವಂತ ಕೆಲಸವನ್ನ ಮುಂದಿನ ದಿನಗಳಲ್ಲಿ ನೀವೆಲ್ಲ ಮಾಡ್ರಿ ಅನ್ನುವಂಥ ಮಾತನ್ನು ಹೇಳ್ತಾ, ಜೊತೆಗೆ ಈಗಿನ ಯುವಕರಿಗೆ ನಾನು ಕೂಡ ಒಂದು ಕಾಲೇಜಿನ ಪ್ರಿನ್ಸಿಪಲ್ ಆಗಿರೋದ್ರಿಂದ ನಮ್ಮ ಕಾಲೇಜಿನಲ್ಲಿ ಆರ್ನೂರ ಅರವತ್ತು ಜನ ವಿದ್ಯಾರ್ಥಿಗಳು ಇವತ್ತು ವ್ಯಾಸಂಗ ಮಾಡ್ತಿದ್ದಾರೆ. ಅದರಲ್ಲಿ ಒಂದೂರ ಅರವತ್ತು ಜನ ಸೈನ್ಸ್ ಸ್ಟೂಡೆಂಟ್ಸ್ ಅದಾರ. ನಾವು ಸೈನ್ಸ್ ಸ್ಟೂಡೆಂಟ್ಸ್ ಮಾತ್ರ ಫೋಕಸ್ ಮಾಡಿ ಹೇಳ್ತಿದ್ದೀನಿ. ಒಂದು ನೂರ ಅರವತ್ತು ಜನ ಸೈನ್ಸ್ ವಿದ್ಯಾರ್ಥಿಗಳಲ್ಲಿ ನಾನು ಫಸ್ಟ್ ಅಡ್ಮಿಷನ್ ತಗೊಳ್ಳೋ ಅಡ್ಮಿಷನ್ ತಗೊಳಕ್ ಬಂದಿರತಕ್ಕಂಥ ವಿದ್ಯಾರ್ಥಿಗಳಿಗೆ ಏನ್ ಹೇಳ್ತೇನೆ ಅಂತಂದ್ರೆ, ನಮ್ಮಲ್ಲಿ ನೀಟ್ ಕೋಚಿಂಗ್ ಇಲ್ಲ, ನಮ್ಮಲ್ಲಿ ಜೆ ಡಬಲ್ ಇ ಕೋಚಿಂಗ್ ಇಲ್ಲ, ನಮ್ಮಲ್ಲಿ ಕೆ ಸೆಟ್ ಕೋಚಿಂಗ್ ಇಲ್ಲ. ಆದ್ರೆ ನಾವೇನು ನಮ್ಮ ಡಿಪಾರ್ಟ್ಮೆಂಟು ನಮ್ಮ ಮ್ಯಾನೇಜ್ಮೆಂಟ್ ಕೊಟ್ಟಿರ್ತಕ್ಕಂಥ ಟೈಮ್ ಟೇಬಲ್ ಪ್ರಕಾರ ಸರಿಯಾಗಿ ಪೀರಿಯಡ್ ನಡೆಸ್ತೇವೆ, ಡಿಪಾರ್ಟ್ಮೆಂಟ್ ಕೊಟ್ಟಿರ್ತಕ್ಕಂಥ ಪೋರ್ಷನ್ ಅನ್ನ ಸಿಲೆಬಸ್ ಅನ್ನ ಕರೆಕ್ಟಾಗಿ ಮುಗಿಸ್ತೇವೆ, ನಿಮಗೆ ಏನ್ ಬೇಕಲ್ಲ ಅಷ್ಟು ಪ್ರಮಾಣದಲ್ಲಿ ಕೊಡ್ತೇವೆ ಅಂತ ಹೇಳಿ ಅಡ್ಮಿಷನ್ ತಗೊಳ್ತೇವೆ. ಆದಾಗ್ಯೂ ಸರ್ ನಮ್ಮಲ್ಲಿ ಇರ್ತಕ್ಕಂಥದ್ದು ಒಂದೂರ ಅರವತ್ತು ಸೀಟು ನಾವು ಅಡ್ಮಿಷನ್ ಸ್ಟಾರ್ಟ್ ಮಾಡಿ ಎರಡೇ ಎರಡು ದಿವಸದಲ್ಲಿ ಕ್ಲೋಸ್ ಆಗಿರ್ತಾವೆ. ಸೊ ಕಾರಣ ನಾನು ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಮ್ಮ ಸರೌಂಡಿಂಗ್ ನಲ್ಲಿ ಇರ್ತಕ್ಕಂಥವ್ರು, ನಮ್ಮ ಗಜೇಂದ್ರಗಡದ ಸರೌಂಡಿಂಗ್ ಏನು ವಿಲೇಜಸ್ ಇರ್ತಾವೋ ಅವರೆಲ್ಲ ಮಧ್ಯಮ ವರ್ಗದವರು, ಬಡ ಕುಟುಂಬದವರು, ಕಟ್ಟಡ ಕಾರ್ಮಿಕರ ಮಕ್ಕಳು ಬರ್ತಾರೆ, ಬೀದಿ ವ್ಯಾಪಾರಸ್ಥರ ಮಕ್ಕಳು ಇರ್ತಾರೆ, ಸಣ್ಣ ರೈತರ ಮಕ್ಕಳು ಬಂದಿರ್ತಾರೆ. ಅವ್ರಿಗೆಲ್ಲ ಬಹಳಷ್ಟು ಎರಡು ಲಕ್ಷ, ಮೂರು ಲಕ್ಷ, ಐದು ಲಕ್ಷ ಕೊಟ್ಟು ತಮ್ಮ ಮಕ್ಕಳನ್ನ ದೊಡ್ಡ ಕಾಲೇಜ್ಗೆ, ದೊಡ್ಡ ಕಾಲೇಜ್ಗೆ ಅಂದ್ರೆ ಏನು, NEET coaching, C E T coaching, J double E coaching ಇರ್ತಕ್ಕಂಥ ಕಾಲೇಜ್ಗಳಿಗೆ ಅಡ್ಮಿಷನ್ ಮಾಡಿಸ್ಲಿಕ್ಕೆ ಆಗ್ತಿರಲ್ಲ. ಅಂಥವ್ರು ಮಾತ್ರ ನಮ್ಮಲ್ಲಿ ಅಡ್ಮಿಷನ್ ಮಾಡಿಸ್ತಾರೆ. ನಮ್ಮಲ್ಲಿ ಇರ್ತಕ್ಕಂಥದ್ದು ಡೊನೇಷನ್ ಫೀಸು ಬಹಳ ಕಡಿಮೆ. ಅದಕ್ಕಾಗಿ ನಾನು ಸ್ಟಾರ್ಟಿಂಗ್ ಬಂದ ತಕ್ಷಣ ಕಲ್ಮಠ್ ಸರ್ ಕೂಡ ಮಾತಾಡ್ತಾ ಇದ್ದೆ, ಸರ್ ಇದು ಬಹಳ ಅಗತ್ಯ ಇತ್ತು ಈ ಗಜೇಂದ್ರಗಡದಲ್ಲಿ, ನೀವು ಒಳ್ಳೆ ಕೆಲಸ ಮಾಡಿದ್ರೆ, G S G S sir, doctor sir doctor sir ಒಳ್ಳೆ ಕೆಲಸ ಮಾಡಿದ್ರೆ ಇಲ್ಲಿ ಜಿ ಎನ್ ಎಂ ಮತ್ತು ಬಿ ಎಸ್ ಸಿ ನರ್ಸಿಂಗು ಬೇಕಾಗಿತ್ತು. ಯಾಕಂದ್ರೆ ನಮ್ದು ಗಜೇಂದ್ರಗಡ Koppal district, Bagalkot district, Gadag district central place ಇದು. ಇಲ್ಲಿಂದ ವಿದ್ಯಾರ್ಥಿಗಳು ಹೋದ್ರೆ ಕೊಪ್ಪಳಕ್ಕೆ ಹೋಗ್ಬೇಕು, ಗದಗಿಗೆ ಹೋಗ್ಬೇಕು, ಇಲ್ಲ ಬಾಗಲಕೋಟೆಗೆ ಹೋಗ್ಬೇಕು. ಸೊ ಅಲ್ಲಿಗೆ ಹೋಗಿ ತಾವೆಲ್ಲ ಅಭ್ಯಾಸ ಮುಗಿಸಿ ವ್ಯಾಸಂಗ ಮುಗಿಸಿ ವಾಪಸ್ ಬರ್ಲಿಕ್ಕೆ ಟ್ರಾವೆಲಿಂಗ್ ದೂರ, ಆಮೇಲೆ ಹಾಸ್ಟೆಲ್ ಫೆಸಿಲಿಟಿ ಒಂದ್ ಕಡೆಗೆ ಇರ್ತದೆ, ಒಂದೊಂದ್ ಕಡೆಗೆ ಇರಲ್ಲ. ಆಮೇಲೆ ಪಿ ಜಿ ಮಾಡ್ಲಿಕ್ಕೆ ಈಗ ಬಾಯ್ಸ್ ಏನೋ ರೂಮ್ ಮಾಡ್ಕೊಂಡಿರ್ಬೋದು, ಗರ್ಲ್ಸ್ ಇರೋದು ಕಷ್ಟ, ಪೇರೆಂಟ್ಸ್ ಯೋಚನೆ ಮಾಡ್ತಾರೆ. ಸೊ ಇಂಥ ಪರಿಸ್ಥಿತಿಯಲ್ಲಿ ಇದೊಂದು ಬಹಳ ಉತ್ತಮವಾಗಿರ್ತಕ್ಕಂಥ ಕೆಲಸವನ್ನ ಡಾಕ್ಟರ್ ಜಿ ಎಸ್ ಜೀರೆ ಸರ್ ಅವರು ನಿಮ್ಮಂಥವ್ರಿಗಾಗಿನೇ ಮಾಡಿರ್ತಕ್ಕಂಥ ಈ ಕಾರ್ಯ ಏನಿದೆ ಅತ್ಯಂತ ಶ್ಲಾಘನೀಯ ಅನ್ನುವಂಥ ಮಾತನ್ನು ನಾನಿಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗಾಗಿ ಅದರ ಸದುಪಯೋಗವನ್ನು ನೀವೆಲ್ಲ ಪಡಿಸ್ಕೊಳ್ಬೇಕಾಗ್ತದೆ. ಇಲ್ಲಿ ನೋಡಿದ್ವಿ ಅಂತಂದ್ರೆ ಆ ಗರ್ಲ್ಸ್ ಸಂಖ್ಯೆ ಜಾಸ್ತಿ ಇದೆ. ಇಲ್ಲಿ ಅಷ್ಟೇ ಅಲ್ಲ, ಎಲ್ಲ ಕಡೆಗೂ ಕೂಡ ಗರ್ಲ್ಸ್ ಸಂಖ್ಯೆ ಜಾಸ್ತಿ ಇದೆ. ನಾನು ಹೇಳಿದೆ ಆರ್ನೂರ ಐವತ್ತೇಳು ಜನ ವಿದ್ಯಾರ್ಥಿಗಳದಾರ ನಮ್ಮ ಕಾಲೇಜಿನಲ್ಲಿ ಅಂತೇಳಿ, ಅದರಲ್ಲಿ ಮುನ್ನೂರ ಎಂಬತ್ತೊಂಬತ್ತು ಜನ ಗರ್ಲ್ಸ್ ಅದಾರ ಸರ್ ನಮ್ಮಲ್ಲಿ. ಅಂದ್ರೆ ಸುಮಾರು ನಾಲ್ಕುನೂರು ಜನ ಹತ್ತತ್ರ ಗರ್ಲ್ಸ್ ಇದಾರೆ, ಎರಡ್ನೂರ ಐವತ್ತೇಳು ಐವತ್ತೆಂಟು ಜನ ಅಷ್ಟೇ ಬಾಯ್ಸ್ ಇರೋದು. ಎಲ್ಲಾ ಶಿಕ್ಷಣ ಸಂಸ್ಥೆಗಳಲ್ಲಿ ಕೂಡ ಅದು ವಿನ್ಸೆಂಟ್ ಸರ್ ಮಾತ್ರ ಹೇಳ್ತಾ ಇದ್ರು, ಲೇಡೀಸು ಲಿಟ್ರಸಿ ರೇಟ್ ಜಾಸ್ತಿ ಆಗ್ತಾ ಇದೆ ಅಂತ. ಸೊ ಇದು ಎಲ್ಲ ವಿದ್ಯಾರ್ಥಿಗಳು ಕೂಡ ಈ ಈ ಪ್ರಮಾಣದಲ್ಲಿ ಜಾಸ್ತಿ ಆಗುವಂಥದ್ದು ಆಗ್ಬೇಕು. ಆಮೇಲೆ ಈ ಮೊಬೈಲ್ ಅನ್ನ ಬಳಸ್ತಕ್ಕಂಥ ರೀತಿ ಏನಿದೆ ಅಲ್ಲ, ದಯಮಾಡಿ ವಿದ್ಯಾರ್ಥಿಗಳು, ನಾನು ನಮ್ಮ ಕಾಲೇಜಲ್ಲಿ ಕೂಡ ಇದನ್ನ ಹೇಳ್ತಿರ್ತೇನೆ, ಇಲ್ಲಿ ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಬಂದವ್ರು ಗೊತ್ತಿರ್ತೈತೆ, ಇತ್ತೀಚೆಗೆ ಬಂದವ್ರಿಗೆಲ್ಲ ಮೊಬೈಲು ಬಹಳಷ್ಟು ಉಪಯೋಗಕಾರಿ ವಸ್ತು ಅದು. ಆದ್ರೆ ಅಗತ್ಯ ಇದ್ದಾಗ ಮಾತ್ರ ಉಪಯೋಗಕಾರಿ ಅದು. ಯಾವಾಗ ಅಗತ್ಯ ಇಲ್ಲ ಅದು ಉಪಯೋಗಕಾರಿ ಅಲ್ಲ. ನಿಮಗೆ ಹಿತಮಿತವಾಗಿ ನಾವು ಏನೇ ನಮ್ಗೆ ಸೋರ್ಸ್ ಬೇಕಾದ್ರೆ, ನೀವು ಬಿ ಎಸ್ ಸಿ ನರ್ಸಿಂಗ್ ಆಯ್ತು, ಇನ್ನೊಂದಾಯ್ತು, ಮತ್ತೊಂದಾಯ್ತು, ನಿಮ್ಮ ಸಬ್ಜೆಕ್ಟ್ ಯಾವುದೇ ಸಂಬಂಧಪಟ್ಟಿರ್ತಕ್ಕಂಥ ಸೋರ್ಸನ್ನು ನಾವು ಗೂಗಲ್ನಲ್ಲಿ ಸರ್ಚ್ ಮಾಡಿದ್ವಿ ಅಂತಂದ್ರೆ ಎಲ್ಲವೂ ಸಿಗ್ತವೆ. ಅವಾಗ ಒಂದು ಕಾಲ ಕಾಲ ಏನಿತ್ತು ಅಂತಂದ್ರೆ ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತ. ಈಗ ಹಂಗಲ್ಲ, ಗೂಗಲಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂದ್ರೆ ಗೂಗಲ್ ಗುಲಾಮರಾಗ್ಬಿಟ್ಟೇವು ನೀವೆಲ್ಲ, ನಾವು ಕೂಡ ಗೂಗಲ್ ಗುಲಾಮರಾಗ್ಬಿಟ್ಟೆವು ನಾವೆಲ್ಲ. ಆದ್ರೆ ಅಗತ್ಯ ಬಿದ್ದಾಗ ಮಾತ್ರ ಅದನ್ನ ಉಪಯೋಗ ಮಾಡ್ಕೊಳ್ರಿ, ಅಗತ್ಯ ಇಲ್ಲದೆ ಇದ್ದಂಥ ಸಂದರ್ಭದಲ್ಲಿ ಅದನ್ನ ಉಪಯೋಗ ಮಾಡಬೇಡ್ರಿ ಅಂತ. ಹೆಚ್ಚು ಹೆಚ್ಚು ಪುಸ್ತಕಗಳನ್ನು ಓದುವಂತ ಹವ್ಯಾಸವನ್ನು ಬೆಳೆಸ್ಕೊಳ್ಬೇಕು ನೀವು. ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂದ್ರೆ, ಅದು ಒಂದು ಈಗ ಕುಡಿತವನ್ನು ಬಿಡಿಸಲು ಇರುವ ಉಪಾಯದ ಪುಸ್ತಕಗಳು ಅಂತ ಇದೆ, ಕುಡಿತ ಬಿಡಿಸೋದು ಹೆಂಗ ಅಂತ, ಕೆಟ್ಟ ಹವ್ಯಾಸಗಳಿಂದ ಹೊರಬರುವುದು ಹೇಗೆ ಅಂತ ಪುಸ್ತಕ ಬರ್ದಾರ, ಮೊಬೈಲ್ ಗೇಣಿಂದ ಹೊರಬರುವುದು ಹೇಗೆ ಅಂತ ಪುಸ್ತಕ ಬಂದ್ರೆ ನಿಮ್ಗೆ ಗೊತ್ತಿಲ್ಲ, ನನ್ನ ಹತ್ರ ಐತೆ ಅದು. ಮೊಬೈಲ್ ಗೇಣಿಂದ ಅಂದ್ರೆ ಮೊಬೈಲ್ನಿಂದ ಹೊರಬರುವುದು ಹೇಗೆ ಅಂತ. ಅಂದ್ರ ಈ ರೀತಿಯಾಗಿರ್ತಕ್ಕಂಥ ಪುಸ್ತಕಗಳನ್ನ ಬರೆಯುವಂತ ಲೇಖಕರು ಉಟ್ಕೊಂಡಿದ್ದಾರೆ ಅಂತಂದ್ರ ಮೊಬೈಲ್ಗೆ ನಾವು ಎಷ್ಟು ಅಡಿಕ್ಟ್ ಆಗಿದ್ದೇವೆ ಅನ್ನುವಂಥದ್ದನ್ನ ತಿಳ್ಕೊಳ್ಬೇಕಾಗ್ತದೆ. ಸೊ ಆ ಕಾರಣಕ್ಕಾಗಿ ಸ್ನೇಹಿತರೆ, ನೀವೆಲ್ಲ ಭವಿಷ್ಯವನ್ನ ಕೊಟ್ಕೊಳ್ಬೇಕಾಗಿದೆ. ಆಮೇಲೆ ನಿಮಗಾಗಿ ನಿಮ್ಮ ಪಾಲಕರು, ಇವತ್ತು ಬಹಳ ಜನ ಪಾಲಕರು ಇದರಲ್ಲಿ, ಪಾಲಕರು ನಿಮಗೆ ಎಷ್ಟು ಕಷ್ಟಪಟ್ಟು ಓದಿಸ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಅನ್ನುವಂಥ ಒಂದು ಸಣ್ಣ ಯೋಚನೆ ಕೂಡ ನಿಮಗೆ ಇರ್ಬೇಕಾಗ್ತದೆ. ಅವರ ಆಸೆ ಏನೋ ನನ್ನ ಮಗ ನನ್ನ ಮಗಳು ಅಭ್ಯಾಸ ಮಾಡಿ ಮುಂದೆ ಒಂದು ಒಳ್ಳೆ ಹುದ್ದೆಯನ್ನ ಅಲಂಕಾರ ಮಾಡಿದ್ರೆ ನಮ್ಮ ಕುಟುಂಬಕ್ಕೆ ನಮಗೆ ಒಂದು ಹೆಮ್ಮೆ ಅನ್ನುವಂಥ ಮನಸ್ಥಿತಿಯನ್ನು ಇಟ್ಕೊಂಡಿರ್ತಾರೆ. ಅದರ ಎಲ್ಲ ಯೋಚನೆಯನ್ನ ಮಾಡಿ ನೀವು ಅಭ್ಯಾಸವನ್ನ ಚೆನ್ನಾಗಿ ಮಾಡ್ರಿ, ನಿಮ್ಮ ಭವಿಷ್ಯವನ್ನ ರೂಪಿಸ್ಕೊಳ್ರಿ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದೇನೆ. ಜೊತೆಗೆ ಆ ಡಾಕ್ಟರ್ ಜಿ ಎಸ್ ಜೀರೆ ಸರ್ ಅವರ ಬಗ್ಗೆ ನಾನು ಹೇಳಬೇಕು. ಬಹಳಷ್ಟು ಸರಳ ಸಜ್ಜನಿಕೆಯ ವ್ಯಕ್ತಿತ್ವ. ಮೊನ್ನೆ ಚಿಕ್ಕಟ್ಟಿ ಶಿಕ್ಷಣ ಸಮೂಹ ಸಂಸ್ಥೆಯವರು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಸಾಧಕರ ಸನ್ಮಾನ ಅಂತ ಸರ್ಗೆ ಸನ್ಮಾನವನ್ನು ಮಾಡಿದ್ರು, ಅವಾರ್ಡನ್ನು ಕೊಟ್ಟರು. ಬಹುಶಃ ಅವರು ಬಹಳಷ್ಟು ರಂಗಗಳಲ್ಲಿ ಕೆಲಸ ಮಾಡಿದಂಥವ್ರಿಗೆ ಗುರುತಿಸಿ ಅವರಿಗೆ ಸನ್ಮಾನವನ್ನ ಮಾಡ್ತಾರೆ. ಬಹುಶಃ ಅವ್ರಿಗೆ ಇಂಥ ಸನ್ಮಾನಗಳು ಬಹಳಷ್ಟು ಆಗಿರ್ಬೋದು. ಅವ್ರು ಕೇವಲ ವೈದ್ಯರಷ್ಟೇ ಅಲ್ಲ, ಬಹಳಷ್ಟು ಯುವಕರಿಗೆ ಮಾರ್ಗದರ್ಶಿಯಾಗಿ ಕೆಲಸ ಮಾಡ್ತಾರೆ. ನಿಮಗೆಲ್ಲ ಗೊತ್ತಿರಲ್ಲ ಅವು. ಆ ವೃತ್ತಿಯಲ್ಲಾಗಲಿ ಅಥವಾ ಸಮಾಜ ಸೇವೆಯಲ್ಲಾಗಲಿ ತಮ್ಮನ್ನ ತಾವು ತೊಡಗಿಸ್ಕೊಂಡಿರ್ತಕ್ಕಂಥವ್ರು. ಕೇವಲ ವೈದ್ಯಕೀಯ ವೃತ್ತಿ ಅಷ್ಟಲ್ಲ, ಅವ್ರ ವೈದ್ಯಕೀಯ ವೃತ್ತಿ ಅವ್ರ ಕುಟುಂಬದ ವೃತ್ತಿ ಅದು. ಅವ್ರ ತಂದೆಯವರು ಕೂಡ ವೈದ್ಯರಾಗಿದ್ರು. ಇವತ್ತು ಅವ್ರ ಕುಟುಂಬದಲ್ಲಿ ಎಲ್ಲರೂ ವೈದ್ಯರಾಗಿದ್ದಾರೆ ನಾನು ನೋಡಲಾಗಿ. ಸೊ ಇದು ಕೂಡ ಸಮಾಜಮುಖಿಯಾಗಿ ಮಾಡ್ತಕ್ಕಂಥ ಒಂದು ಸೇವೆ. ಇದು ಬಹಳಷ್ಟು ಎಲ್ಲರಿಗೂ ಇರಲ್ಲ ಈ ತರ ಸೇವೆಯನ್ನು ಮಾಡಿ. ಈಗ ಯುವಕರು ಕೂಡ ಡಾಕ್ಟರ್ ಆಗಿರ್ತಾರೆ, ಅವ್ರು ಕರೆಕ್ಟ್ ಆಗಿ ಟೈಮ್ ಬರ್ತಾರ ಹತ್ತು ಗಂಟೆಗೆ, ಮತ್ತೆ ಸಾಯಂ ಮಧ್ಯಾಹ್ನ ಒಂದು ಗಂಟೆಗೆ ಲಂಚ್ ಬ್ರೇಕ್, ಮತ್ತೆ ಮೂರು ಗಂಟೆಗೆ ಬರ್ತಾರೆ, ಏಳು ಗಂಟೆಗೆ ಮನೆಗೆ ಹೋಗ್ತಾರೆ. ಇದು ಆಫೀಸಿಯಲ್ ಡ್ಯೂಟಿ ಅಂತ ತಗೋಬಾರ್ದು. ವಿನ್ಸೆಂಟ್ ಸರ್ ಹೇಳ್ದಂಗ ಇದು ಏನಂತಂದ್ರ twenty four into seven duty ಬೇರೆ ಅದ, ಅದು ಇದು ಜೀವ ಉಳಿಸುವಂತ ವೃತ್ತಿ ಆಗಿರೋದ್ರಿಂದ ಇದು ಡ್ಯೂಟಿ ಅಂತ ಟೈಮ್ ಹಾಕೋಬಾರ್ದು. ಆ ಯಾವ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಕರೆ ಬರುತ್ತೆ ಅದಕ್ಕೆ ಹೋಗ್ಲಿಕ್ಕೆ ಸಿದ್ಧರಾಗಿರ್ಬೇಕು ಅನ್ನುವಂತ ಒಂದು ಆ ಏನು ಆ ರೂಢಿಯನ್ನ ಅಥವಾ ಆ ಒಂದು ವ್ಯವಸ್ಥೆಯನ್ನು ನಾವು ರೂಢಿಸ್ಕೊಳ್ಬೇಕಾಗ್ತದೆ. ಅಂತ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥವ್ರು ಡಾಕ್ಟರ್ ಜೀರೆ ಸರ್. ಅಲ್ಲಿ ಹಾಸ್ಪಿಟ್ಲಿಗೆ ಇಲ್ಲ ಅಂತಂದ್ರ ಅಲ್ಲಿ ಮನೆಗೆ ಮನೆನ ಅಲ್ಲೇ ಸಮೀಪ ಮನೆಗೆ ಹೋಗ್ಬಿಡ್ತಾರೆ ಜನ ಎಲ್ಲ. ಅಂದ್ರ ಅವರು ಕೇವಲ ವೃತ್ತಿಯನ್ನ ಆ ಟೈಮಿಗೆ ಸೀಮಿತಗೊಳಿಸಿಲ್ಲ, ಯಾವುದೇ ಸಂದರ್ಭದಲ್ಲಿ ಕೂಡ ಆ ಮನೆಗೆ ಬಂದ್ರು ಕೂಡ ಪೇಷಂಟ್ ಅನ್ನ ಟ್ರೀಟ್ ಮಾಡಿ ಅವ್ರನ್ನ ಅದನ್ನೆಲ್ಲ ಮಾಡ್ತಕ್ಕಂಥ ಕೆಲಸವನ್ನ ನಾವು ನೋಡ್ತಾ ಇದ್ದೇವೆ. ಸೊ ಅಂತ ಅವರು ಈ ಒಂದು ಸಂಸ್ಥೆಯ ಚೇರ್ಮನ್ ಆಗಿರುವಂತದ್ದು. ಆಮೇಲೆ ಕಲ್ಮಠ್ ಸರ್ ಅಂತವರು ಕ್ರಿಯಾಶೀಲ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥವ್ರು, ಸಿನೇಟ್ ಮೆಂಬರ್ ಆಗಿರ್ತಕ್ಕಂಥವ್ರು, ಸಾಕಷ್ಟು ಈ ಕ್ಷೇತ್ರದಲ್ಲಿ ಅನುಭವವನ್ನು ಹೊಂದಿರತಕ್ಕಂಥವ್ರು ನಿಮಗೆ ಪ್ರಾಚಾರ್ಯ ಆಗಿರುವಂಥದ್ದು. ಒಬ್ಬ ಕ್ರಿಯಾಶೀಲ ಪ್ರಾಚಾರ್ಯರು, ಅತ್ಯಂತ ಸರಳ ಸಜ್ಜನಿಕೆಯ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥ ಈ ಸಂಸ್ಥೆಯ ಅಧ್ಯಕ್ಷರು ಜೀರೇಸರು, ಇವರೆಲ್ಲರ ಮಾರ್ಗದರ್ಶನದಲ್ಲಿ ನಿಮ್ಮ ಭವಿಷ್ಯ ಮುಂದೆ ಉಜ್ವಲವಾಗಲಿ, ನಿಮಗೆಲ್ಲ ಒಳ್ಳೇದಾಗ್ಲಿ ಅನ್ನುವಂಥ ಮಾತನ್ನ ಹೇಳ್ತಾ ನನ್ನನ್ನ ಕರೆಸಿ ಇಲ್ಲೇ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟು ನನ್ನನ್ನು ಬಹಳ ಗೌರವದಿಂದ ಕಂಡಿದ್ದಕ್ಕಾಗಿ ಸನ್ಮಾನ್ಯ ಡಾಕ್ಟರ್ ಜಿ ಎಸ್ ಜೀರೆ ಸರ್ ಅವರಿಗೆ ಆರ್ ಎಸ್ ಜೀರೆ ಸರ್ ಅವರಿಗೆ. ಆಮೇಲೆ ಇನ್ನೊಂದು ಮರಿತೆ, ಜಿ ಎಸ್ ಜೀರೆ ಸರ್ ಅಂತ ಯಾಕೆ ಬರ್ತೈತೆ ಅಂತಂದ್ರೆ ಅವ್ರ ಬ್ರದರು ಡಾಕ್ಟರ್ ಅದ. ಅವರು ನಾನು ಸರ್ ಇಂಟ್ರೊಡ್ಯೂಸ್ ಮಾಡುವಾಗ ಹೇಳ್ತಾ ಇದ್ರಲ್ಲ, ಎನ್ ಎಸ್ ಎಸ್ ಆಫೀಸರ್ ಇದ್ರು ಅಂತೇಳಿ. ನಮ್ಮ ಕಾಲೇಜಿಗೆ ಎರಡ್ ಸಾವಿರದ ಹನ್ನೆರಡರಾಗ ಡಿಸ್ಟ್ರಿಕ್ಟ್ ಲೆವೆಲ್ ಅಡೋಲ್ಸೆನ್ಸ್ ಕಾರ್ಯಕ್ರಮ ಅಂತ ಒಂದು ಕೊಟ್ವಿ ನಾವು. ಅಡೋಲ್ಸೆನ್ಸ್ ಪ್ರೋಗ್ರಾಮ್ ಅಂತ ಬರುತ್ತೆ ನಿಮ್ಮ ಡಿಪಾರ್ಟ್ಮೆಂಟಿಂದ. ಸೊ ಆ ಪ್ರೋಗ್ರಾಮ್ಗೆ ಅವ್ರನ್ನ ರಿಸೋರ್ಸ್ ಪರ್ಸನ್ ಆಗಿ ಕರೆಸಿದ್ದೆ ನಾನು. ಅವರು ಬಹಳ ಆತ್ಮೀಯರು ನನಗೆ. ಹಾಗಾಗಿ ಆ, ಒಟ್ಟಾರೆಯಾಗಿ ಆ, ಸುಮಾರು ಇಪ್ಪತ್ಮೂರು ಇಪ್ಪತ್ನಾಲ್ಕು ವರ್ಷ ಆಯ್ತು ನಾನು ಈ ಊರಿಗೆ ಬಂದು. ಆವಾಗಿಂದ ಇವತ್ತಿನವರೆಗೂ ನಾನು, ನಮ್ಮ ತಾಯಿ, ನನ್ನ ಹೆಂಡತಿ, ನನ್ನ ಮಕ್ಕಳು ಕೂಡ ಏನಾದ್ರು ಸಣ್ಣ ಪುಟ್ಟ ಅನಾರೋಗ್ಯಕ್ಕೆ ತುತ್ತಾದವು ಅಂತಂದ್ರೆ ಸರ್ ಕಡೆ ಹೋಗಿರ್ತೇವೆ. ಅವ್ರು ಟ್ರೀಟ್ಮೆಂಟ್ ಕೊಟ್ಟು, ಇಲ್ಲ ನನಗೆ ಫ್ರೀ ಸರ್ವಿಸ್ ನಿಮಗೆ ಅಂತೇಳಿ ಇವತ್ತಿಗೂ ಫ್ರೀ ಸರ್ವಿಸ್ ಕೊಡ್ತಾರೆ ಅವ್ರು ನನಗೆ. ಸೊ ಯಾವತ್ತೂ ಕೂಡ ನಾನು ಅವರ ಸೇವೆಯನ್ನ ಮರೆಯಲ್ಲ. ನನ್ನ ಮೇಲಿರ್ತಕ್ಕಂಥ ಪ್ರೀತಿ ಹೀಗೆ ಮುಂದುವರಿಲಿ ಸರ್. ನಾನು ಯಾವತ್ತೂ ನಿಮ್ಮ ಪ್ರೀತಿಗೆ ಚಿರಋಣಿಯಾಗಿರ್ತೇನೆ ಅನ್ನುವಂಥ ಮಾತನ್ನು ಹೇಳ್ತಾ, ಇಲ್ಲಿಯವರೆಗೆ ನಾನು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ವೇದಿಕೆ ಗಣ್ಯರಿಗೆ, ನಿಮಗೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತುಗಳಿಗೆ ವಿರಾಮ ಹೇಳ್ತೇನೆ. Thank you.